ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಬಂದಿರುವಂತಹ ಬಿಗ್ ಬ್ರೇಕಿಂಗ್ ನ್ಯೂಸ್ಗಳನ್ನು ಕವರ್ ಮಾಡ್ತಾ ಇದ್ದೀನಿ. ಹಲವಾರು ಅಪ್ಡೇಟ್ಗಳಿದಾವೆ, ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಗೆಳೆಯರೆ, ಮುಂದುವರಿಯುವ ಮುಂಚೆ ಆಸ್ ಯೂಶುವಲ್ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಬೇರೆ ಸುದ್ದಿಗಳಿಗೆ ಹೋಗೋದಕ್ಕೆ ಮುಂಚೆ ಡೌ ಜೋನ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಬಹುದು. 730 ಪಾಯಿಂಟ್ಸ್ ಅಥವಾ 1.69% ಡೌನ್ ಅಲ್ಲಿ ಟ್ರೇಡ್ ಆಗ್ತಿದೆ ಆಸ್ ಆಫ್ now. ಅದರಲ್ಲೂ ಡೌನ್ ಟ್ರೆಂಡ್ ಅಲ್ಲೇ ಇದೆ. ಓಪನ್ ಕೂಡ ಡೌನ್ ಅಲ್ಲಿ, ಆ ನಂತರ ಕೂಡ ಡೌನ್ ಟ್ರೆಂಡ್ ಅಲ್ಲೇ ಇದೆ. ಕ್ಲೋಸಿಂಗ್ ಯಾವ ರೀತಿ ಇರುತ್ತೋ ಗೊತ್ತಿಲ್ಲ, ಏನೋ ತುಂಬಾ ಏನೋ ಸಮಯ ಆಗಿಲ್ಲ ಓಪನ್ ಆಗಿ. ಆಸ್ ಯೂಶುವಲ್ ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ನೋಡ್ತೀವಿ. ಬಟ್ ಆಸ್ ಆಫ್ now ನೋಡಬಹುದು ಯಾವ ರೀತಿಯ ನೆಗೆಟಿವ್ ಇಂಪ್ಯಾಕ್ಟ್ ಡೌ ಜೋನ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ ಅಂತ. ನಂತರ ನಾಸ್ಡಾಕ್ ಅಲ್ಲೂ ಕೂಡ ನೋಡಬಹುದು, 385 ಪಾಯಿಂಟ್ಸ್ ಅಥವಾ ಮೋರ್ ದನ್ 2% ನೆಗೆಟಿವ್ ಇಂಪ್ಯಾಕ್ಟ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇಲ್ಲೂ ಕೂಡ ನೋಡಬಹುದು, ಗ್ಯಾಪ್ ಡೌನ್ ಅಲ್ಲೇ ಓಪನ್ ಆಗಿದೆ, ಈಗಲೂ ಕೂಡ ಡೌನ್ ಟ್ರೆಂಡ್ ಅಲ್ಲೇ ಇದೆ. ಇದಕ್ಕೆ ಕಾರಣ ಏನು, ಈ ರೀತಿ ರಿಯಾಕ್ಷನ್ ಮಾಡ್ಲಿಕ್ಕೆ ಕಾರಣ ಏನು ಅಂತ ನಾವು ನೋಡಿದ್ರೆ ನೋಡಬಹುದು, Trump tariff seen to lead to higher prices for consumers, lower sales. Trump ಅವರ ಟ್ಯಾರಿಫ್ ನೀತಿಗಳೇನಿದೆ, ಇದು ಕನ್ಸ್ಯೂಮರ್ಸ್ಗೆ ಪ್ರೈಸ್ ರೈಸ್ ಮಾಡೋ ಹಾಗೆ ಮಾಡುತ್ತೆ. ಯಾಕಂದ್ರೆ ಎಲ್ಲ ಎಕ್ಸ್ಪೋರ್ಟ್ಸ್ ಮಾಡುವಂತ ದೇಶಗಳ ಮೇಲೆ ಇವರು ಟ್ಯಾರಿಫ್ ಅನ್ನ ಹೈಕ್ ಮಾಡಿದ್ರೆ ಅವ್ರೇನ್ ಕಡಿಮೆ ಪ್ರೈಸ್ಗೆ ಅಥವಾ ಲಾಸ್ ಮಾಡ್ಕೊಂಡು ಮಾರಕ್ಕಾಗೋದಿಲ್ಲ. ಖಂಡಿತ ಒಂದಷ್ಟು ಪ್ರಾಫಿಟ್ ಮೇಲೆ ಇಂಪ್ಯಾಕ್ಟ್ ಆಗ್ಬೋದು, ಬಟ್ ಲಾಸ್ ಮಾಡ್ಕೊಂಡಂತೂ ಯಾರು ಮಾರಾಟ ಮಾಡೋದಿಲ್ಲ. ಆಬ್ವಿಯಸ್ಲಿ ಪ್ರೈಸ್ ರೈಸ್ ಆಗುತ್ತೆ. 100 ರೂಪಾಯಿ ಇರೋದು 110 ಆಗ್ಬೋದು, 120 ಆಗ್ಬೋದು. ಕನ್ಸ್ಯೂಮರ್ಸ್ ಮೇಲೆ ಖಂಡಿತ ಇದರ ಇಂಪ್ಯಾಕ್ಟ್ ಬೀಳುತ್ತೆ. ಜೊತೆಗೆ ಸೇಲ್ಸ್ ಕೂಡ ಲೋಯರ್ ಆಗುತ್ತೆ ಕಂಪನೀಸ್ದು. ಯಾಕಂದ್ರೆ ಇನ್ ಕೇಸ್ ಅವಶ್ಯಕತೆ ಇದೆ ಅಂದ್ರೆ ಮಾತ್ರ ತಗೊಳ್ತಾರೆ ಜನ, ಪ್ರೈಸ್ ಜಾಸ್ತಿ ಆದ್ರೆ. ಸೊ ಈ ರೀತಿಯ ಬಿಸ್ನೆಸ್ ಇಂಪ್ಯಾಕ್ಟ್ಗಳು ಅದೇ ಆಗುತ್ತೆ ಕಂಪನೀಸ್ ಮೇಲೆ ಹಾಗೆ ಕನ್ಸ್ಯೂಮರ್ಸ್ ಮೇಲೆ. ಅದರ ಇಂಪ್ಯಾಕ್ಟ್ ಎಕಾನಮಿ ಮೇಲೂ ಕೂಡ ಆಗುತ್ತೆ, ಗ್ರೋತ್ ಸ್ಲೋ ಡೌನ್ ಆಗುತ್ತೆ. ಸೊ ಈ ಎಲ್ಲ ಕಾರಣಗಳಿಗೆ ಅಮೆರಿಕನ್ ಮಾರ್ಕೆಟ್ ನೆಗೆಟಿವ್ ಪರ್ಫಾರ್ಮೆನ್ಸ್ ಅನ್ನು ಆಸ್ ಆಫ್ now ನೋಡ್ಲಿಕ್ಕೆ ಕೊಡ್ತಾ ಇದೆ. ಬಟ್ ನೋಡೋಣ, ಮಾರ್ನಿಂಗ್ ಅಷ್ಟರಲ್ಲಿ ಏನಾದರೂ ಬದಲಾವಣೆ ಆಗುತ್ತಾ ಅಂತ. ಆಸ್ ಆಫ್ now ಭರ್ಜರಿ ನೆಗೆಟಿವ್ ಇಂಪ್ಯಾಕ್ಟ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಜೊತೆಗೆ ನಿಮ್ಗೆಲ್ರಿಗೂ ಗೊತ್ತಿದೆ, ಅಮೆರಿಕನ್ ಮಾರ್ಕೆಟ್ ನ performance over all global market ನ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಈಗಾಗಲೇ ಯುರೋಪಿಯನ್ ಮಾರ್ಕೆಟ್ಸ್ ನ ಪರ್ಫಾರ್ಮೆನ್ಸ್ ಅನ್ನ ಮೊದಲನೇ ವಿಡಿಯೋದಲ್ಲಿ ನೋಡಿದ್ವಿ ನಾವು, ಯಾವ ರೀತಿ ಇಂಪ್ಯಾಕ್ಟ್ ಆಗಿದೆ ಅಂತ. ಹಾಗಾಗಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಕೂಡ ಬೇರೆ ಮಾರ್ಕೆಟ್ಗಳ ಮೇಲೆ. ಹಾಗೆ ಇದರಲ್ಲಿ ಒಂದು ಗುಡ್ ನ್ಯೂಸ್ ಅಂತ ನೋಡೋದಾದ್ರೆ ಅದು ಖಂಡಿತ ಬ್ರೆಂಟ್ ಪರ್ಫಾರ್ಮೆನ್ಸ್ ನೋಡಬಹುದು. 70, ಬಿಲೋ 70 ಕೂಡ ಬಂದು ಆನಂತರ 70 ರೇಂಜ್ ಅಲ್ಲಿ ಟ್ರೇಡ್ ಆಗ್ತಾ ಇದೆ. ಒಂದು ಒಳ್ಳೆ ಪಾಯಿಂಟ್ ಅಂತಾನೆ ಹೇಳ್ಬೋದು. ನೆಗೆಟಿವ್ ಸುದ್ದಿಗಳ ಆಗರದಲ್ಲಿ ಒಂದು ಪಾಸಿಟಿವ್ ಸುದ್ದಿ ಅಂತಾನೆ ಹೇಳ್ಬೋದು ಇದನ್ನ. ಬ್ರೆಂಟ್ ಅಲ್ಲಿ ಡೌನ್ ಫಾಲ್ ಕಂಡು ಬರ್ತಾ ಇರೋದು, ಕ್ರೂಡ್ ಡೌನ್ ಆಗೋದು ನಮಗೆ ಇಂಪಾರ್ಟೆಂಟ್ ಆಗುತ್ತೆ, ಇನ್ಫ್ಲೇಷನ್ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ. ಕಡಿಮೆ ಆದಷ್ಟು ಒಳ್ಳೇದು. ಹಾಗಾಗಿ 70 ರೇಂಜ್ಗೆ ಬಂದಿದೆ ವಾಪಸ್. ನೋಡೋಣ ಇದರಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಮುಂದುವರಿಯುತ್ತೆ ಅಂತ.
ಇನ್ನು ಟ್ರಂಪ್ ಅವರ ಟ್ಯಾರಿಫ್ ಬಗ್ಗೆ ವಾರೆನ್ ಬಫೆಟ್ ಅವರು ಮಾತಾಡಿದ್ದಾರೆ ಮೊದಲನೇ ಬಾರಿಗೆ ಅಂತಾನೆ ಹೇಳ್ಬೋದು. Warren Buffett warns Trump, "Tariffs are an act of war and the tooth fairy won't save you." Tariff ಅನ್ನ ನೀವು ಹೈಕ್ ಮಾಡೋದು ಒಂಥರ ಆಕ್ಟ್ ಆಫ್ ವಾರ್ ಇದ್ದಂಗೆ, ಇದು ಖಂಡಿತ ಒಳ್ಳೇದನ್ನ ಮಾಡೋದಿಲ್ಲ ಅನ್ನುವಂತ ಮಾತನ್ನ ಇವರು ಹೇಳಿದ್ದಾರೆ. ನೋಡಬಹುದು, "Donald Trump tariffs on Canada, China, Mexico drew criticism from investor Warren Buffett." ನೋಡಬಹುದು, "Speaking to CBS on Sunday, Buffett said tariffs are actually, we have had a lot of experience with them. They are an act of war to some degree." He explained that tariffs act as a tax on goods, leading to higher prices for consumers, and then what? You always have to ask that question in economics. You always say, "And then what?" he added. ನಾವ್ ಈಗ ತಾನೇ ನೋಡಿದ್ವಲ್ಲ, ಮಾರ್ಕೆಟ್ ಯಾಕೆ ಬೀಳ್ತಾ ಇದೆ ಅನ್ನೋದಕ್ಕೆ ಕಾರಣನ. ಟ್ಯಾರಿಫ್ ಅನ್ನ ಜಾಸ್ತಿ ಮಾಡ್ಕೊಂಡು ಹೋದಷ್ಟು ಎಕ್ಸ್ಪೋರ್ಟ್ ಮಾಡೋ ಅಂತ ಕಂಪನೀಸ್, ನಾನು ಅವಾಗಲೇ ಹೇಳ್ದಾಗೆ, ಲಾಸ್ ಮಾಡ್ಕೊಂಡೇನು ಎಕ್ಸ್ಪೋರ್ಟ್ ಮಾಡೋದಿಲ್ಲ. ಅವರು ಕೂಡ ಪ್ರೈಸ್ ಹೈಕ್ ಮಾಡ್ತಾರೆ. ಅದರ ಡೈರೆಕ್ಟ್ ಹೊಡೆತ ಕನ್ಸ್ಯೂಮರ್ಸ್ ಮೇಲೆ ಬೀಳುತ್ತೆ. ಕನ್ಸ್ಯೂಮರ್ಸ್ ಕನ್ಸ್ಯೂಮ್ ಮಾಡೋದನ್ನ ಕಡಿಮೆ ಮಾಡಿದ್ರು ಅಂದ್ರೆ ಎಕಾನಮಿ ಮೇಲೆ ಬೀಳುತ್ತೆ. ಎಕಾನಮಿ ಗ್ರೋ ಆಗಿಲ್ಲ ಅಂದ್ರೆ ಮಾರ್ಕೆಟ್ ಗ್ರೋ ಆಗೋದಿಲ್ಲ, ದೇಶ ಕೂಡ ಬೆಳೆಯೋದಿಲ್ಲ. ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಈ ರೀತಿಯ ವಾರ್ನಿಂಗ್ ಅನ್ನು ಕೂಡ ಅವರು ಮಾಡಿದ್ದಾರೆ. ಈ ವಾರ್ನಿಂಗ್ ಎಲ್ಲ ಅವ್ರೇನು ಬಗ್ಗೋದಿಲ್ಲ, ಅಂದ್ರೆ ಡೊನಾಲ್ಡ್ ಟ್ರಂಪ್ ಅವರು. ಬಟ್ ನೋಡೋಣ, ಏನಾದರೂ ಬದಲಾವಣೆಗಳು ಮುಂದಿನ ದಿನಗಳಲ್ಲಿ ನೋಡ್ಲಿಕ್ಕೆ ಸಿಗುತ್ತಾ ಅಂತ. ಬಹುಶಃ ಸದ್ಯದ ಪರಿಸ್ಥಿತಿಗಳನ್ನ ನೋಡಿದ್ರೆ ಅವರ ನೀತಿಗಳು ಅವರಿಗೆ ಮುಳ್ಳಾಗುವಂತ ಲಕ್ಷಣಗಳಂತೂ ಕಾಣ್ತಾ ಇದೆ. ಯಾಕೆಂದ್ರೆ ಇವೆಲ್ಲನೂ ಕೂಡ ಲಾಂಗ್ ಟರ್ಮ್ ಅಲ್ಲಿ ಲಾಭವನ್ನು ತಂದುಕೊಡೋ ದೇಶಕ್ಕೆ. ಇದನ್ನೇನಿದ್ರು ಸ್ಲೋ ಆಗಿ ನಾವು ಅಡಾಪ್ಟ್ ಮಾಡ್ಕೊಂಡ್ರೆ ಓಕೆ. ಈ ರೀತಿ ಒಂದೇ ಸಲ ಬಂದು ಅಡಾಪ್ಟ್ ಮಾಡ್ತೀವಿ ಅಂತಂದ್ರೆ ಅದು ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನು ಕೂಡ ಕ್ರಿಯೇಟ್ ಮಾಡುತ್ತೆ. ಯಾವುದು ಕೂಡ ರಾತ್ರೋರಾತ್ರಿ ಆಗುವಂತದ್ದಲ್ಲ. ಹಾಗಾಗಿ ಅದಕ್ಕೆ ಸಮಯ ತಗೊಂಡು ಮಾಡಿದರೆ ಬೇರೆ ಇರ್ತಿತ್ತು. ಬಟ್ ನೋಡೋಣ, ಅವರ ಪ್ಲಾನ್ಗಳೇನಿದೆಯೋ ಗೊತ್ತಿಲ್ಲ. ಹಾಗಾಗಿ ಇನ್ನು ಮೆಕ್ಸಿಕೋದಿಂದ ಒಂದು ಅಪ್ಡೇಟ್ ಬಂದಿದೆ, ನೋಡಬಹುದು. "Mexico will impose retaliatory tariffs on US goods." Obviously US ನಮ್ಮ ಮೇಲೆ 25% ಟ್ಯಾಕ್ಸ್ ಹಾಕುತ್ತೆ ಅಂದ್ರೆ ನಾವು ಕೂಡ ಹಾಕ್ಲೇಬೇಕಾಗುತ್ತೆ. ಸೊ ಅದೇ ನಿಟ್ಟಿನಲ್ಲಿ ಅವರು ಕೂಡ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಏನೆಲ್ಲ ಇಂಪೋರ್ಟ್ ಮಾಡ್ಕೊಳ್ತಾರೋ US ಇಂದ, ಅದ್ರ ಮೇಲೆ ಅವರು ಕೂಡ ಟ್ಯಾಕ್ಸ್ ಹಾಕುವಂತ ಪ್ರಯತ್ನದಲ್ಲಿ ಇರ್ತಾರೆ. ಎಸ್ಪೆಷಲಿ ಈ ಟ್ಯಾರಿಫ್ ಹೈಕ್ ಮಾಡೋದು ಟ್ರೇಡ್ ಸರ್ಪ್ಲಸ್ ಇರುವಂತ ದೇಶಗಳಿಗೆ ಸಮಸ್ಯೆ. ಟ್ರೇಡ್ ಡೆಫಿಸಿಟ್ ಇದ್ರೆ ಸಮಸ್ಯೆ ಆಗೋದಿಲ್ಲ, ಹಾಗಾಗಿ ಅವ್ರು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಬಟ್ ಮೆಕ್ಸಿಕೋ, ಕೆನಡಾ, ಇಂಡಿಯಾ, ಚೈನಾ ಇವೆಲ್ಲ ಕೂಡ ಟ್ರೇಡ್ ಸರ್ಪ್ಲಸ್ ಕಂಟ್ರೀಸ್ USಗೆ. ಹಾಗಾಗಿನೇ ಅವರ ಮೇಲೆ ಜಾಸ್ತಿ ಟಾರ್ಗೆಟ್ ಮಾಡ್ತಾ ಇರೋದು ಇವರು ಕೂಡ. ಬಟ್ US products ನ ಮೇಲೂ ಕೂಡ ಇದರ ಇಂಪ್ಯಾಕ್ಟ್ ಬೀಳುತ್ತೆ, US ನ ಕಂಪನಿಗಳ ಮೇಲೂ ಕೂಡ ಬೀಳುತ್ತೆ, ಜೊತೆಗೆ ನಮ್ಮ ಜನರ ಮೇಲೂ ಕೂಡ ಬೀಳುತ್ತೆ. ಇನ್ ಕೇಸ್ ಸರ್ಕಾರಗಳು ಅಮೆರಿಕದಿಂದ ಬರುವಂತಹ ಪ್ರಾಡಕ್ಟ್ಸ್ಗೆ ಜಾಸ್ತಿ ಟ್ಯಾಕ್ಸ್ ಹಾಕಿದ್ರು ಅಂದ್ರೆ ಅದರ ಇಂಪ್ಯಾಕ್ಟ್ ಜನರಿಗೂ ಕೂಡ ಬಿದ್ದೇ ಬೀಳುತ್ತೆ ಪ್ರಾಡಕ್ಟ್ಸ್ ನ ಮೂಲಕ. ಇನ್ನು ನಮ್ಮ ಮಾರ್ಕೆಟ್ ಕಡೆ ಬಂದ್ರೆ NSE ಇಂದ ಒಂದು ಅನೌನ್ಸ್ಮೆಂಟ್ ಬಂದಿದೆ ಇವತ್ತು. "NSE changes expiry of all F&O contracts from Thursday to Monday, effective April 4." NSE F&O contracts ನ ಎಕ್ಸ್ಪೈರಿ ಏನಿತ್ತು, ಅದು ಎಷ್ಟು ದಿನ ಗುರುವಾರ ಇರ್ತಾ ಇತ್ತು. ಆ ಎಲ್ಲ ಕಾಂಟ್ರಾಕ್ಟ್ಸ್ ನ ಎಕ್ಸ್ಪೈರಿಯನ್ನ ಗುರುವಾರದಿಂದ ಮಂಡೆಗೆ ಶಿಫ್ಟ್ ಮಾಡ್ತಾ ಇದೆ, ಅಂದ್ರೆ ಸೋಮವಾರಕ್ಕೆ ಶಿಫ್ಟ್ ಮಾಡ್ತಾ ಇದೆ. ಅದು ಏಪ್ರಿಲ್ 4ರಿಂದ ಜಾರಿಗೆ ಬರುತ್ತೆ.
ಏಪ್ರಿಲ್ 4ರ ನಂತರ F&O contracts ನ ಎಕ್ಸ್ಪೈರಿ ಗುರುವಾರ ಇರೋದಿಲ್ಲ, ಬದಲಿಗೆ ಸೋಮವಾರ ಇರುತ್ತೆ. ಈ ಒಂದು ಅನೌನ್ಸ್ಮೆಂಟ್ ಅನ್ನ NSE ಇವತ್ತು ಮಾಡಿದೆ. ಮಾರ್ಚ್ 4ನೇ ತಾರೀಕು ಅನೌನ್ಸ್ ಮಾಡಿದೆ. ಬಟ್ ಏಪ್ರಿಲ್ 4ನೇ ತಾರೀಕಿಂದ ಇದು ಜಾರಿಗೆ ಬರುತ್ತೆ. ಏಪ್ರಿಲ್ 4ರವರೆಗೂ ಆಸ್ ಯೂಶುವಲ್ ಗುರುವಾರನೇ ಇರುತ್ತೆ, ಬಟ್ ಆ ನಂತರ ಸೋಮವಾರ ಇರುತ್ತೆ. ಇನ್ನು ಅಂಬುಜಾ ಸಿಮೆಂಟ್ಸ್ಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ, ನೋಡಬಹುದು. CCI ಅಂದ್ರೆ Competition Commission of India approves acquisition of up to 72.8% stake in Orient Cement by Ambuja Cements. Orient Cement ಅಲ್ಲಿ 72.8% ಸ್ಟೇಕ್ ಅನ್ನು ತಗೊಳ್ಳುವಂತ ಅನೌನ್ಸ್ಮೆಂಟ್ ಅನ್ನ ಈ ಹಿಂದೆ ಅಂಬುಜಾ ಸಿಮೆಂಟ್ಸ್ ಮಾಡಿತ್ತು. ಅದಕ್ಕೆ ಈಗ Competition Commission of India approval ಅನ್ನ ಕೊಟ್ಟಿದೆ, ಅಂದ್ರೆ ನೀವು ತಗೊಳ್ಳಬಹುದು ಅಂತ. ನೀವಿಲ್ಲೇ ನೋಡಬಹುದು, ಶೇರ್ ಪರ್ಚೇಸ್ ಅಗ್ರಿಮೆಂಟ್ ಅಕ್ಟೋಬರ್ 22, 2024ನೇ ತಾರೀಕು ಆಗಿದೆ. ಅದನ್ನ ಈಗ CCI approval ಅನ್ನು ಕೊಟ್ಟಿದೆ. ಈಗ ಇನ್ನು ಹಲವು ಅಪ್ರೂವಲ್ಸ್ ಇರುತ್ತೆ ಬಾಕಿ, ಯಾಕಂದ್ರೆ ಕಂಪನಿ ಡಿಸೈಡ್ ಮಾಡಿದ ತಕ್ಷಣ ಅವ್ರೇನ್ ಬೈ ಮಾಡಕ್ ಆಗೋದಿಲ್ಲ. ಹಲವಾರು ರೆಗ್ಯುಲೇಟರಿ ಅಪ್ರೂವಲ್ಸ್ ಬೇಕಾಗುತ್ತೆ. ಅವುಗಳನ್ನ ಒಂದೊಂದಾಗಿ ಕಂಪನಿಗಳು ಮಾಡ್ಕೊಳ್ತವೆ. ಒನ್ಸ್ ಅವೆಲ್ಲ ಅಪ್ರೂವಲ್ ಸಿಕ್ಕಿದ ಮೇಲೆ ಅಕ್ವಿಸೇಷನ್ ಸಕ್ಸಸ್ ಆಗೋದು. ಆ ನಿಟ್ಟಿನಲ್ಲಿ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿದೆ ಅಂತ ಹೇಳ್ಬೋದು ಓರಿಯೆಂಟ್ ಸಿಮೆಂಟ್ ಅಲ್ಲಿ ಮೆಜಾರಿಟಿ ಸ್ಟೇಕ್ ಅನ್ನು ಅಕ್ವೈರ್ ಮಾಡ್ಕೊಳ್ಳೋ ವಿಚಾರದಲ್ಲಿ ಅಂಬುಜಾ ಸಿಮೆಂಟ್ಸ್. ಇನ್ನು ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ, ನೋಡಬಹುದು. Jio Financial Services to buy 7.9 crore shares of Jio Payments Bank from SBI. SBI ಹತ್ರ ಇರುವಂತ ನಿಯರ್ಲಿ 8 ಕೋಟಿ ಷೇರುಗಳನ್ನ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ 104 ಕೋಟಿ ರೂಪಾಯಿಯನ್ನ ಕೊಟ್ಟು ಬೈ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ ಇವತ್ತು. ಇದು ಡ್ಯೂರಿಂಗ್ the market ಬಂದಿರುವಂತ ಅಪ್ಡೇಟ್. ಜಿಯೋ ಪೇಮೆಂಟ್ಸ್ ಬ್ಯಾಂಕ್ ಏನಿದೆ, ಅದರಲ್ಲಿ SBI investment ಅನ್ನ ಮಾಡಿದೆ. ಸೊ SBI stake ಅನ್ನ ಈಗ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಅವರು ಬೈ ಮಾಡ್ತಿದ್ದಾರೆ 104 ಕೋಟಿಯನ್ನ ಕೊಟ್ಟು. ನಿಯರ್ಲಿ 8 ಕೋಟಿ ಷೇರುಗಳನ್ನ ಇವರು ಬೈ ಮಾಡ್ತಾ ಇದ್ದಾರೆ. ಇಲ್ಲಿ ಜಿಯೋ ಪೇಮೆಂಟ್ಸ್ ಬ್ಯಾಂಕ್ ಏನು ಲಿಸ್ಟೆಡ್ ಕಂಪನಿ ಅಲ್ಲ, ಬಟ್ ಈ ಪರ್ಚೇಸ್ ನ ಮೂಲಕ JPBL ಅಥವಾ ಜಿಯೋ ಪೇಮೆಂಟ್ಸ್ ಬ್ಯಾಂಕ್ JFS ನ, ಅಂದ್ರೆ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ನ ಹೋಲಿ ಓನ್ಡ್ ಸಬ್ಸಿಡಿಯರಿ ಆಗುತ್ತೆ ಆಫ್ಟರ್ this acquisition. ಈಗಾಗಲೇ ನೋಡಬಹುದು, 82.17% ಸ್ಟೇಕ್ ಅನ್ನ ಜಿಯೋ ಪೇಮೆಂಟ್ಸ್ ಬ್ಯಾಂಕ್ ಅಲ್ಲಿ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಹೊಂದಿದೆ. ಇದು ಜಾಯಿಂಟ್ ವೆಂಚರ್ ಆಗಿತ್ತು. SBI ಹಾಗೂ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ನ ಜಾಯಿಂಟ್ ವೆಂಚರ್ ಆಗಿತ್ತು. ಬಟ್ ಈಗ SBI stake ಅನ್ನ ಕಂಪನಿನೇ ತಗೊಳ್ಳೋ ಮೂಲಕ ಹೋಲಿ ಓನ್ಡ್ ಸಬ್ಸಿಡಿಯರಿ ಮಾಡ್ಕೊಳ್ತಾ ಇದೆ. ಅಂದ್ರೆ ಪೂರ್ತಿ ಓನರ್ಶಿಪ್ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಹತ್ರನೇ ಇರುತ್ತೆ ಇನ್ನು ಮುಂದೆ ಆಫ್ಟರ್ this acquisition. ಹಾಗೆ ಈ ಅಕ್ವಿಸೇಷನ್ ನೋಡಬಹುದು, subject to approval of Reserve Bank of India. RBI approval ಅನ್ನು ಕೊಟ್ಟ ಮೇಲೆ ಈ ಅಕ್ವಿಸೇಷನ್ ಮುಂದುವರಿಯುತ್ತೆ, ಕಂಟಿನ್ಯೂ ಆಗುತ್ತೆ, ಹಾಗೆ ಕಂಪ್ಲೀಟ್ ಕೂಡ ಆಗುತ್ತೆ. ಇನ್ ಕೇಸ್ RBI approval ಅನ್ನು ಕೊಟ್ಟಿಲ್ಲ ಅಂದ್ರೆ ಕಂಪ್ಲೀಟ್ ಆಗೋದಿಲ್ಲ. ಬಟ್ ಯೂಶುವಲಿ ಕೊಟ್ಟೆ ಕೊಡ್ತಾರೆ ಅಪ್ರೂವಲ್. ಅಂದ್ರೆ ವೇರಿಯಸ್ ಕ್ರೈಟೀರಿಯಾಸ್ ಇರುತ್ತೆ, ಅದನ್ನು ಫುಲ್ಫಿಲ್ ಮಾಡಿದ್ರೆ ಅಬ್ವಿಯಸ್ಲಿ ಅದಕ್ಕೆ ಅಪ್ರೂವಲ್ ಸಿಗುತ್ತೆ, ಇಲ್ಲ ಅಂದ್ರೆ ಸಿಗೋದಿಲ್ಲ ಅಷ್ಟೇ. ಇನ್ನು ವೋಲ್ಟಾಸ್ ಹಾಗೂ ಬ್ಲೂ ಸ್ಟಾರ್ಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ. ಎಸ್ಪೆಷಲಿ ಇವತ್ತು ವೋಲ್ಟಾಸ್ ಹಾಗೂ blue star, especially AC makers ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಅದಕ್ಕೆ ಕಾರಣ ನಿಮಗೆ ಗೊತ್ತಿದೆ, ಹೀಟ್ ವೇವ್ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಅವುಗಳ ಡಿಮಾಂಡ್ ಕೂಡ ಜಾಸ್ತಿ ಆಗುತ್ತೆ. ಯೂಶುವಲಿ ಈ ರೀತಿಯ ಸಂದರ್ಭದಲ್ಲಿ ಅವುಗಳ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗುತ್ತೆ. ಹಾಗಾಗಿ ಅಲ್ಲಿ ಒಳ್ಳೆ ಬೈಯಿಂಗ್ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇದೆ. ಎಸ್ಪೆಷಲಿ ಈಗ ಸಮ್ಮರ್ ಸ್ಟಾರ್ಟ್ ಆಗ್ತಾ ಇರೋದ್ರಿಂದ ಯೂಶುವಲಿ ಈ ಕಂಪನೀಸ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತವೆ. ಹಾಗೆ ಹೀಟ್ ವೇವ್ ಜಾಸ್ತಿ ಆದಷ್ಟು ಬೇಡಿಕೆ ಕೂಡ ಜಾಸ್ತಿ ಆಗುತ್ತೆ. ಹಾಗೆ ಝೊಮ್ಯಾಟೊ ಹಾಗೂ ಸ್ವಿಗ್ಗಿ ಶೇರ್ಸ್ ಕೂಡ ಇವತ್ತು ಫೋಕಸ್ ಅಲ್ಲಿದ್ದು. ICICI securities ಅವರು ಎರಡು ಸ್ಟಾಕ್ಗಳಿಗೆ ಬೈ ರೇಟಿಂಗ್ ಅನ್ನು ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಕೆಲವೊಂದು ಚಾಲೆಂಜಸ್ ಅನ್ನು ಕೂಡ ಅವರು ಮೆನ್ಷನ್ ಮಾಡಿದ್ದಾರೆ. ಎಸ್ಪೆಷಲಿ ಪ್ರಾಫಿಟಬಿಲಿಟಿಗೆ ಸಂಬಂಧಪಟ್ಟಂತೆ. ಬಟ್ ಸ್ಟಿಲ್ ಅದನ್ನು ಹೊರತುಪಡಿಸಿ ಕೂಡ ಕಂಪನಿಗಳು ಒಳ್ಳೆ ಪರ್ಫಾರ್ಮ್ ಮಾಡ್ಬೋದು ಅನ್ನುವಂಥ ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ. ಹಾಗಾಗಿ ಈ ಎರಡು ಷೇರುಗಳು ಇವತ್ತು ಫೋಕಸ್ ಅಲ್ಲಿ ಇದ್ವು. ಎರಡರಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಇಂಟ್ರೆಸ್ಟ್ ಇರೋರು ಈ ರಿಪೋರ್ಟ್ ಅನ್ನ ಸ್ಟಡಿ ಮಾಡಿ ಫಸ್ಟ್, ಅನಂತರ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಬೈ ರೇಟಿಂಗ್ ಅನ್ನ ಕೊಟ್ಟರು, ಸೆಲ್ ರೇಟಿಂಗ್ ಅನ್ನ ಕೊಟ್ಟರು ಅಂತ ನಾವು ಡಿಸಿಷನ್ ತಗೊಳ್ಬಾರ್ದು. ಏನ್ ಹೇಳ್ತಿದ್ದಾರೆ ಕಂಪನಿಗಳ ಬಗ್ಗೆ, ಯಾಕೆ ಪಾಸಿಟಿವ್ ಔಟ್ಲುಕ್ ಕೊಡ್ತಿದ್ದಾರೆ, ಇದ್ರ ಬಗ್ಗೆ ಸ್ಟಡಿ ಮಾಡಿದ್ರೆ ನಿಮ್ಗೆ ಒಂದಷ್ಟು ಪಾಯಿಂಟ್ಸ್ ಅರ್ಥ ಆಗ್ಬೋದು. ಹಾಗಾಗಿ ಸ್ಟಡಿ ಮಾಡಿ ಆನಂತರ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಹಾಗೆ ಕ್ಲೋಸ್ ಮಾಡೋದಕ್ಕೆ ಮುಂಚೆ ಡೌ ಜೋನ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿಕೊಂಡು ಕ್ಲೋಸ್ ಮಾಡೋಣ. ನೋಡೋದು ಆಗಲೇ 730 ಪಾಯಿಂಟ್ಸ್ ಡೌನ್ ಇತ್ತು, ಈಗ 100 ಪಾಯಿಂಟ್ಸ್ ರಿಕವರ್ ಆಗಿದೆ, 629 ಪಾಯಿಂಟ್ಸ್ ಡೌನ್ ಕಾಣ್ತಾ ಇದೆ. ಈಗ ನಾಸ್ಡಾಕ್ ಅಲ್ಲಿ 285 ಪಾಯಿಂಟ್ಸ್ ಇತ್ತು, ಈಗ 265 ಪಾಯಿಂಟ್ಸ್ ಡೌನ್ ಅಲ್ಲಿ ಟ್ರೇಡ್ ಆಗ್ತಿದೆ. ನೋಡೋಣ ಬೆಳಗ್ಗೆ ಅಷ್ಟರಲ್ಲಿ ಏನಾದರೂ ರಿಕವರ್ ಆಗುತ್ತಾ ಅಂತ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.